ಮನೆ ತಗೊಂಡಾರು ಅವ್ರ ಕಡೆ ಪಾಪ ಒಂದು ಟ್ವೆಂಟಿ ಥರ್ಟಿ ದ ಸೈಟ್ ಇರ್ತೈತಿ ಅಷ್ಟು ಒಂದ್ ಐದಾರು ಲಕ್ಷ ರೂಪಾಯಿ ಇರ್ತೇತಿ ಅವ್ರ ಕಡೆ ಆತರದಲ್ಲಿ ಒಂದ್ ಸಣ್ಣ ಮನೆ ಕಟ್ಟೆ ಇರಾಕತ್ತಾರು ಅದು ನಾವು ಇಲ್ಲಿಗೆಲ್ಲ ಇಡ್ತೀವಿ ಪರ್ಮಿಷನ್ ಇಲ್ಲ ಅಂದ್ರೆ ಇಡ್ತೀವಿ ಇಂಥ ಬೆಳಗಾವದಲ್ಲಿ ಒಂದು ಇಪ್ಪತ್ತ ಮೂವತ್ತಿಂದ ನಲ್ವತ್ತು ಸಾವಿರ ಮನೆ ಇರಬೇಕು ಬಾಳ ಮಂದಿ ಬರಕತ್ತ ಈ ಅಷ್ಟೇ ಯಾವಾಗ ಚಾಲು ಆಗಿದೆ ಯಾರ್ದ ರಿಜಿಸ್ಟರ್ ಇದ್ದೇ ಇದೆ ಅವ್ರಿಗೆ ಹಾಸ್ತೆ ಆಗ್ತಾ ಇದೆ ಬಾಂಡ್ ಮೇಲೆ ಅದಿದೆ ಆಗ್ತಾ ಇಲ್ಲ ನಮ್ ಬೇಡಿಕೆ ಇತ್ತು ನಮ್ಮ ಜಿಲ್ಲಾ ಸಚಿವರಿಗೆ ಮಾತಾಡಿದ ಮೇಲೆ ಅವ್ರು ಹೇಳಿದ್ರು ತಾವು ಇವು ಡಿ ಸಚಿವ ಜೊತೆ ಮಾತಾಡಿ ನಾನು ಹೇಳ್ತೀನಿ ಮತ್ ಮುಖ್ಯಮಂತ್ರಿ ಇರ್ತಾರೋ ಆ ಮುಖ್ಯಮಂತ್ರಿ ಜೊತೆ ಮಾತಾಡಿ ಅಂದ್ರೆ ಅದು ಅಡ್ವೈಸ್ ಕೊಟ್ಟಿದ್ರು ಅವರು ನಾ ಯು ಡಿ ಸಚಿವ ಸಾಹೇಬ್ಗೆ ಮಾತಾಡೆ ಹೇಳಿದ ಹಿಂಗಿಗೆ ಪರಿಸ್ಥಿತಿ ಇದೆ ಅಟ್ಲೀಸ್ಟ್ ಯಾರ ಕಡೆ ಎಲೆಕ್ಟ್ರಿಸಿಟಿ ಬಿಲ್ ಇದೆ ಪವರ್ ಕನೆಕ್ಷನ್ ಯಾರ ಕಡೆ ಇದೆ ಯಾರ ಕಡೆ ವಾಟರ್ ಕನೆಕ್ಷನ್ ಇದೆ ಅದು ಮನೆಗೆ ತಾವು ರೆಗ್ಯುಲರೈಸ್ ಮಾಡಿ ಅವ್ರಿಗೆ ಈ ಎಸ್ತ ಮಾಡಿಕೊಡಿ ಅಂತ ಅದ ಪ್ರಸ್ತಾವ ನಾವು ನಿನ್ನೆ ಸನ್ಮಾನ್ಯ ಮುಖ್ಯಮಂತ್ರಿ ಸಾಹೇಬ್ ಕಡೆ ಇಟ್ಟಿದ್ನಿ ಮತ್ತು ಅವ್ರಿಗೆ ಮಾತಾಡಿದ್ನಿ ಅವ್ರ ಜೊತೆ ಕಿಂತಿಪ್ಪ ಇಂಥವತ್ತು ಪರಿಸ್ಥಿತಿ ಪಾಲ್ ಮಾಡ್ಬಾಡೋರ ಮಧ್ಯೆಗೆ ತೊಂದರೆ ಆಗ್ತಾ ಇದೆ ಅಲ್ಲಿ ಇಮಿಜಿಯೆಟ್ಲಿ ಅವ್ರು ಆ್ಯಕ್ಷನ್ ತಗೊಂಡ್ರು ಮಾಡು ಅಂದ್ರೆ ಹೇಳಿದರು ಮತ್ತು ಡೈರೆಕ್ಷನ್ ಕೊಟ್ಟಿದ್ದಾರೆ ಈಗ ಯು ಡಿ ಸೆಕ್ರೆಟರಿ ಕಡೆ ಹೋಗಿ ಡಿಪಾರ್ಟ್ಮೆಂಟ್ಗೆ ಹೋಗಿ ಅದು ಎಸ್ ಒ ಪಿ ಬಂದ ಮೇಲೆ ಇದು ಏನು ಡೈರೆಕ್ಷನ್ಸ್ ಬರ್ತಾವ ಸರ್ಕಾರದಿಂದ ಆ ಪ್ರಮಾಣ ರಿಜಿಸ್ಟ್ರೇಷನ್ ಚಾಲು ಮಾಡ್ತೀವಿ ನೋಡಿ ಒಂದ್ಸರ್ತಿ ಆಯ್ತಂದ್ರೆ ಬೆಳಗಾವ್ ಸಿಟಿಗೇನಾದ್ರು ಮೂವತ್ತ ನಾಲ್ವತ್ ಸಾವಿರ ಮನಿ ಅದಾರು ಅಷ್ಟ್ ಕುಟುಂಬಗಳದಾರ ಅದ್ ಬಿಟ್ಟ ಇದ್ ಜಾರಿ ಆಯ್ತಂದ್ರೆ ಬರೀ ಬೆಳಗಾವ್ ಸಿಟಿ ಸಲುವಾಗಿ ಆಗೋದಿಲ್ಲ ಪೂರ್ಣ ರಾಜ್ಯ ಸಲುವಾಗಿ ಆಗ್ತೈತಿ ಪೂರ್ಣ ರಾಜ್ಯ ಬಡವ್ರ ಸಲುವಾಗಿ ಆಗ್ತೈತಿ ಮತ್ತೆ ನಮ್ ಸರ್ಕಾರದ ಮೊದಲ ಹೇಳಿದಿವ ನಾವು ನಾವು ಬಡವ್ರ ಇದೆ ಅದ್ರ ಸಲುವಾಗಿ ನಾವು ನಮ್ದು ಗ್ಯಾರಂಟಿನೂ ಕೊಟ್ಟಿದ್ದೀವಿ ಮನಿನೂ ಇದಾಗ್ತೈತೆ ಆಗ್ತೈತೆ ತೆರೆಗಿನೂ ಇದಂದ್ರ ಪೂರೆ ರಾಜ್ಯದಲ್ಲೇ ಇದ್ದು ಫೈದಾ ಇಲ್ಲಿಗೆಲ್ಲ ಇಲ್ಲಂದ್ರೆ ನಾವು ವಿದ್ಯುತ್ ಇದೆ ವಾಟರ್ ಕನೆಕ್ಷನ್ ಇದೆ ಹಕ್ಕು ಇದೆ ಅವ್ರಿಗೆ ಅದನ್ನ ನಾವು ಡಿನೈ ಮಾಡ್ಲಿಕ್ಕೆ ಆಗುದ್ರೆ ಒಂದ್ಸರ್ತಿ ಮನೆಗೆ ಕಟ್ಟಿದ್ಮೇಲೆ ನೀರಿನ್ ಕನೆಕ್ಷನ್ ನೀರ್ ಕನೆಕ್ಷನ್ ಕೊಡೋದು ನಮ್ ಕರ್ತವ್ಯ ಮತ್ ಅವ್ರ ತಗೊಳುದು ಅವ್ರದ್ದು ಹಾಕಿದೆ ಕೇಳೋದು ನಮ್ಗೆ ಅದ್ ಹಾಕವ್ರದ್ದು ನಾವು ಪೂರ್ಣ ಮಾಡಕೇವಿ ಒಂದ್ಸರ್ತಿ ಲೀಗಲ್ ಆಯ್ತಂದ್ರೆ ಪಾಪ ಅವ್ರಿಗೆ ಲೋನ್ ತಗೊಳಿಕ್ ಬರ್ತೈತಿ ಏನು ಮಾಡ್ಲಿಕ್ ಬರ್ತೈತಿ ಅನುಕೂಲ ಮಾಡ್ಕೊಡ್ತೀವಿ ಅದು ನಾವು ಪ್ರಸ್ತಾವ ಇದೆ ನಮ್ದು ಈ ಸರ್ಕಾರದಿಂದ ಏನೇನ್ ಎಸ್ ಒಪ್ಪಿ ಬರ್ತೈತಿ ಅದ್ರ ಮೇಲೆ ನೋಡೋಣ ನಾವು ಬೆಳಗಾವಿ ಸಲ ಸಲುವಾಗಿ ಕೇಳಿದ್ದೇವೆ ಆಯ್ತಂದ್ರೆ ಪುನಃ ರಾಜ್ಯಗೆ ಆಗುದು ಬರೀ ಒಂದು ಸಿಟಿ ಸಲುವಾಗಿ ನಾವು ಬಡವರ್ಸ್ ಮನೆ ಸಲುವಾಗಿ ಅಂದ್ರೆ ಈಗ ದಲ್ಲಿ ಏನ್ ಮಾಡ್ತಾರೋ ಟ್ವೆಂಟಿ ಮಾಡ್ತಾರೋ ಥರ್ಟಿ ಫೋರ್ಟಿ ಮಾಡ್ತಾರೋ ಅದ್ ನೋಡಬೇಕು ಈಗ ನಾವು ಮನೇಲಿ ಕೊಟ್ಟಿದೀರಿ ಏನೇನ್ ಹಾಕ್ಬೇಕು ಯಾರ್ಯಾರ್ದ ಹಾಕ್ಬೇಕು ಹೆಂಗ ಹಾಕ್ಬೇಕು ಅನ್ನೋ ಅಂತ ತಾವು ಈಗ ಹೋಗಿ ಸೆಕ್ರೆಟರಿ ಬೆಟ್ಟ ಅದ್ ಬೆಟ್ಟಾಗಿ ಕೊಡ್ತೀವಿ ಅದು ಅದಿನ್ ಪ್ರಿನ್ಸಿಪಾಲ್ ಸಿಎಂ ಮತ್ತ ಯುಡಿ ಸೆಕ್ರೆಟರಿ ಯುಡಿ ಮಿನಿಸ್ಟರ್ ಮತ್ತ ನಮ್ ಜಿಲ್ಲಾ ಸಚಿವ್ರು ಎಗ್ರಿ ಆಗಿದಾರು ಇದರ ಮೇಲೆ ಅದ್ ಪ್ರೊಸೆಸ್ ಸ್ಟಾರ್ಟ್ ಆಗೋದ ಅದ ಯಾವ ಸರ್ಕಾರ ಇಮಿಡಿಯೆಟ್ಲಿ ಇಮಿಡಿಯೆಟ್ ಇಮಿಡಿಯೆಟ್ಲಿ ಮಾಡ್ತೀವಿ ಅದಕ್ಕ ಫಸ್ಟ್ ಟೈಮ್ ಡಬಲ್ ಟ್ಯಾಕ್ಸ್ ತಗೊಂಡು ಸರ್ತಿ ಅದ ರೆಗ್ಯುಲರ್ ಮಾಡ್ಕೊಡ್ತೀವಿ ಆಮೇಲೆ ರೆಗ್ಯುಲರ್ ಆಯ್ತ ಮೇಲೆ ಆಗ್ತೈತಿ ಮತ್ ಇನ್ನೊಂದಿದೆ ಈಗ ಯಾರು ಮನೆ ಇದೆ ಅಷ್ಟೇ ಮುಂದ್ಯಾರ ಕಟ್ಲಿಕ್ಕೆ ಹೋಗಿದೆ ಅಂದ್ರ ಸರ್ಕಾರ ಅಲಾವ್ ಮಾಡೋದಿಲ್ಲ ನಮ್ದು ಎಲ್ಲಾರ್ಗೆ ವಿನಂತಿ ಇದೆ ತಾವು ಬಾಂಡ್ ಮೇಲೆ ಮನೋ ಮನಿ ತಗೋಬೇಡಿ ಅಂತ ಈ ತರ ಮುಂದೆ ಈ ಮುಂದ ಅಲಾವ್ ಆಗೋದಿಲ್ಲ ಈ ಮುಂದೆ ತಗೊಂಡಂದ್ರೆ ರೆಗ್ಯುಲರ್ ಇದೆ ಮಾಡುದಿಲ್ಲ ಮತ್ ಯಾವಾಗ ಸರ್ಕಾರದಿಂದ ಯಾವ ಬುಡ ಇರ್ಲಿ ಕಾರ್ಪೊರೇಷನ್ ಇರಲಿ ಯಾವಾಗ ಡೆಮಾಲಿಷನ್ ಆರ್ಡರ್ ಮಾಡ್ತಾರೋ ನೀವು ಸ್ಟಾರ್ಟ್ ಮಾಡಿದ್ರ ಅದ ಮುಂದೇನು ಆಗುದಿಲ್ಲ ಅದು ಇದು ಲೇಔಟ್ ಮಾ ಯಾರು ಮಾಡ್ತಾರೋ ಅವರು ಪ್ಲಾಟ್ ತಗೋರಿ ಅಂದ್ರೆ ಅಂದ್ ವಿನಂತಿ ಇದೆ ಸಿಟಿಯಲ್ಲಿ ಕುಡಿಯುವ ನೀರಿಂಗ್ ಸಮಸ್ಯೆ ಕುಡಿಯುವರೆದು ವಾಟರ್ ಇದು ಎಲೆಕ್ಟ್ರಿಸಿಟಿ ಫೇಲಿಯರ್ ಸಲುವಾಗಿ ಸ್ವಲ್ಪ ಹಿಚ್ ಬರ್ತಾ ಇತ್ತು ಈಗ ರೆಲಿಗೆ ರೆಗ್ಯುಲರ್ ಆಗಿದೆ ಈಗ ಪ್ರಾಬ್ಲಮ್ ಇಲ್ಲ ಮತ್ತು ಎಲ್ ಎನ್ ಟಿ ಅವ್ರಿಗೆ ಹೇಳಿದ್ದೀನಿ ನಾನು ಇಮಿಡಿಯೇಟ್ಲಿ ತಾವು ಕೆಲಸ ಫಾಸ್ಟ್ ಮಾಡಿ ತಮ್ಮ ಪೀರಿಯಡ್ ಯಾವಾಗ ತನಕ ಇದೆ ಆ ಪೀರಿಯಡ್ ಒಳಗೆ ಹೋಗ್ಲಿಪ್ ಪ್ರಯತ್ನ ಪ್ರಯತ್ನ ಮಾಡಿ ಮತ್ತು ಯು ಡಿ ಸಚಿವರಿಗೆ ಅದು ಅವ್ರಿಗೆ ಗಮನಿಸಿ ತೊಗೊಂಡು ಬಂದೆ ನಾನು ಆ್ಯಕ್ಷನ್ ತಗೊಳ್ಳಿಕ್ಕೆ ಎಲ್ ಎನ್ ಟಿ ಬಂದಾಗಿಂದ ವಾಟರ್ ಸಪ್ಲೈನೇ ಸರಿಯಾಗಿ ಆಗ್ತಾ ಇಲ್ಲ ಹೆಂಗ್ ಸಪ್ಲೈ ಮಾಡ್ತಾರೆ ಸರ್ ಅವಾಗ ಎಲ್ ಎನ್ ಟಿ ಕಂಪ್ನಿ ಬಂದಾಗಿಂದ್ರೆ ಈಗ ಮಾಡೋದು ಮಾತಾಡಿದ್ರು ನಾನು ಸಚಿವರ ಜೊತೆ ಮಾತಾಡಿದ್ರು ಜಿಲ್ಲಾ ಸಚಿವರ ಜೊತೆ ಕ್ರಮ ತಗೊಳ್ಳೋದು ಅವ್ರ ಮೇಲೆ